ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಧರ್ಮಸ್ಥಳ ಕೇಸ್ನಲ್ಲಿ ಹಲವಾರು ಬೆಳವಣಿಗೆಗಳು ಆಗ್ತಾ ಇರುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇತ್ತೀಚೆಗಷ್ಟೇ ಎಸ್ ಐ ಟಿಯು ನ್ಯಾಯಾಲಯಕ್ಕೆ ಒಂದು ಕಂಪ್ಲೇಂಟ್ ರಿಪೋರ್ಟನ್ನು, ಒಂದು ಸ್ಟೇಟಸ್ ರಿಪೋರ್ಟನ್ನು ಕೊಟ್ಟಿತ್ತು. ಅದರಲ್ಲಿ ನಾವು ಏನೇನನ್ನು ತನಿಖೆ ಮಾಡಿದ್ದೇವೆ, ನಾವು ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದ್ದೇವೆ, ಚಿನ್ನಯ್ಯನಿಂದ ಏನೇನು ಹೇಳಿಕೆಯೆಲ್ಲ ಪಡೆದಿದ್ದೇವೆ ಎನ್ನುವಂತಹ ಸ್ಟೇಟಸ್ ರಿಪೋರ್ಟ್ ಅಥವಾ ಕಂಪ್ಲೇಂಟ್ ರಿಪೋರ್ಟ್ ಇತ್ತು. ಅದು ಚಾರ್ಜ್ ಶೀಟ್ ಅಲ್ಲವೇ ಅಲ್ಲ. ಮಾಧ್ಯಮಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಇನ್ನೊಂದು ಮತ್ತೊಂದು ಎಲ್ಲವನ್ನು ಈ ರೀತಿ ಈ ರೀತಿ ಈ ರೀತಿ ಆಗಿದೆ ಅಂತ ಹೇಳ್ತಾ ಹೋಗ್ತಾರೆ. ಆದರೆ ಅವೆಲ್ಲವೂ ಕೂಡ ಚಾರ್ಜ್ ಶೀಟ್ ಅಲ್ವೇ ಅಲ್ಲ, ಅದು ಸುಳ್ಳು. ಯಾಕೆಂದರೆ ಅದು ಗೌಪ್ಯವಾಗಿದೆ. ಕೋರ್ಟ್ ಹೇಳಿದೆ ಅದು ಗೌಪ್ಯವಾಗಿರಬೇಕು ಅಂತೇಳಿ, ಹಾಗಾಗಿ ಅದು ಗೌಪ್ಯವಾಗಿದೆ. ಇದುವರೆಗೂ ಕೂಡ ಸೋರಿಕೆಯಾಗಿಲ್ಲ ಎನ್ನುವಂಥದ್ದು ಕಂಡು ಬರ್ತಾ ಇದೆ. ನಂತರವಾಗಿ ಚಿನ್ನಯ್ಯ ಏನು ಬರ್ತಾನೆ, ಆತನಿಂದ ಒಂದಿಷ್ಟು ಹೇಳಿಕೆಗಳನ್ನು ತಗೊಂಡಿರ್ತಾರೆ. ಹೇಳಿಕೆಗಳ ಆದ ನಂತರ ಆತ ಮತ್ತೆ ಉಲ್ಟಾ ಹಿಡಿ ಹೊಡಿತಾನೆ ಎನ್ನುವಂತಹ ಕಾರಣಕ್ಕಾಗಿ ಆತನಿಗೆ ಒಂದು ಆರೋಪ ಪಟ್ಟಿಯನ್ನು ಹೊರಿಸಿ ಆತನನ್ನು ಮೂರು ತಿಂಗಳು ಶಿವಮೊಗ್ಗ ಜೈಲಿನಲ್ಲಿ ಇಡುವಂತಹ ಕೆಲಸ ಆಗಿರುತ್ತೆ. ತದನಂತರವಾಗಿ ಅಂತಿಮವಾಗಿ ಚಿನ್ನಯ್ಯನಿಗೆ ಜಾಮೀನು ದೊರೆತಿದೆ ಎನ್ನುವಂಥದ್ದು. ಈ ಚಿನ್ನಯ್ಯನಿಗೆ ಸಮ್ಮ ಜಾಮೀನು ಆಜ್ಞೆಗೆ ಸಂಬಂಧಪಟ್ಟಂತೆ ಹಲವಾರು ಪ್ರಮುಖ ಷರತ್ತುಗಳನ್ನು ವಿಧಿಸ ವಿಧಿಸಲಾಗಿದೆ. ಪ್ರಮುಖವಾಗಿ ಮಾಧ್ಯಮಗಳೊಂದಿಗೆ ಮಾತನಾಡುವಂತಿಲ್ಲ ಎನ್ನುವಂತಹ ಕಾರಣವನ್ನು, ಷರತ್ತನ್ನು ವಿಧಿಸಿದ್ದಾರೆ. ಇದ್ರ ಎಲ್ಲವೂ ಚರ್ಚೆ ಆಗ್ತಾ ಇದೆ. ಮಾಧ್ಯಮಗಳೊಂದಿಗೆ ಯಾಕೆ ಮಾತಾಡಬಾರ್ದು, ಈ ರೀತಿಯಾದಂತಹ ಒಂದು ಷರತ್ತನ್ನು ಯಾಕೆ ವಿಧಿಸಿದ್ರು ಅನ್ನುವಂಥದ್ದು ಚರ್ಚೆ ಎಲ್ಲ ಹರಡ್ತಾ ಇದೆ ಎನ್ನುವಂಥದ್ದು. ಈಗ ಆಲ್ರೆಡಿ ನೋಡಿರ್ಬೋದು, ಚಿನ್ನಯ್ಯನ ಪತ್ನಿ ಆಗಿರ್ಬೋದು, ಚಿನ್ನಯ್ಯನ ಅಕ್ಕ ಆಗಿರ್ಬೋದು, ಮಾಧ್ಯಮಗಳಲ್ಲಿ ಕೂತ್ಕೊಂಡು ಸ್ಟೇಟ್ ಒಂದು ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು, ಈ ಥರವೆಲ್ಲವೂ ಕೂಡ ನಡೀತಾ ಇತ್ತು. ಹಾಗಾಗಿ ಗೌಪ್ಯವಾಗಿರ್ತಕ್ಕಂಥದ್ದನ್ನು ಹೊರಗಡೆ ಬಿಡಬಾರ್ದು ಎನ್ನುವಂತಹ ಕಾರಣಕ್ಕಾಗಿ ಈ ರೀತಿಯ ಒಂದು ಷರತ್ತನ್ನು ವಿಧಿಸಿರಬಹುದು ಎನ್ನುವಂಥದ್ದು ಕಾಣುತ್ತೆ. ಚಿನ್ನಯ್ಯನಿಗೆ ಜಾಮೀನು ಆಜ್ಞೆ ಪಿಟಿಷನರ್ ಸಲ್ಲಿಸಿರುವ B N S S section four eighty three ಅಡಿಯಲ್ಲಿ ಸಲ್ಲಿಸಿದ ಜಾಮೀನು ಅರ್ಜಿಯನ್ನು ಅನುಮೋದಿಸಿದೆ ಎನ್ನುವಂಥದ್ದು. ಧರ್ಮಸ್ಥಳ ಪೊಲೀಸ್ ಠಾಣೆ crime number thirty nine oblique two thousand twenty five ಸಂಬಂಧವಾಗಿ ಪಿಟಿಷನರ್ ಅವರನ್ನು, ಅಂದರೆ ಏನು ಜಾಮೀನು ಅರ್ಜಿ ಅರ್ಜಿಗೆ ಪಿಟಿಷನರ್ ಸಲ್ಲಿಸಿರ್ತಾರೆ ಅವರು, ಆ ಪಿಟಿಷನರ್ ಅವರನ್ನು ಒಂದು ಲಕ್ಷ ವೈಯಕ್ತಿಕ ಬಾಂಡ್ ಒಂದು ಲಕ್ಷ ವೈಯಕ್ತಿಕ ಬಾಂಡ್ ಕೊಡಬೇಕಾಗುತ್ತೆ ಚಿನ್ನಯ್ಯ ಜಾಮೀನು ಬೇಕಾದರೆ ಎನ್ನುವಂಥದ್ದು. ಒಂದು ಲಕ್ಷದ ವೈಯಕ್ತಿಕ ಬಾಂಡ್ ಹಾಗೂ ಅದೇ ಮೊತ್ತದ ಎರಡು ಜಾಮೀನುದಾರರನ್ನು ಸಲ್ಲಿಸಿರುವ ಷರತ್ತಿನ ಮೇಲೆ ಸಂಬಂಧಿತ ನ್ಯಾಯಾಧಿಕಾರದ ಮ್ಯಾಜಿಸ್ಟ್ರೇಟ್ ಅವರ ತೃಪ್ತಿಗೆ ಜಾಮೀನಲ್ಲಿ ಬಿಡುಗಡೆ ಮಾಡಲಾಗುತ್ತದೆ ಎನ್ನುವಂತಹ ವಿಚಾರ. ಅಂದರೆ ಅವರಿಗೆ ತೃಪ್ತಿ ಆಗುವಂಥ ಹಣ ನೀಡಬೇಕಾಗುತ್ತೆ, ಅಲ್ಲಿ ಒಂದಿಷ್ಟು ಇಂತಿಷ್ಟು ಮೊತ್ತ ಅಂತೇಳಿ ಕೋರ್ಟ್ಗೆ ಕಟ್ಟಬೇಕಾಗುತ್ತೆ. ಆ ರೀತಿಯಾಗಿ ಒಂದಿಷ್ಟು ಷರತ್ತುಗಳನ್ನು ವಿಧಿಸಿದ್ದಾರೆ ಎನ್ನುವಂಥ ವಿಚಾರ. ಚಿನ್ನಯ್ಯನಿಗೆ ಏನು ಷರತ್ತುಗಳನ್ನು ವಿಧಿಸಿದ್ದಾರೆ, ಹನ್ನೆರಡು ಷರತ್ತುಗಳನ್ನು ವಿಧಿಸಲಾಗಿದೆ. ಅದರಲ್ಲಿ ಪ್ರಮುಖವಾದಂತಹ ಒಂದು ವಿಚಾರವನ್ನು ನಾನು ಆಗಲೇ ಹೇಳಿದ್ದೇನೆ. ಈಗ ಹನ್ನೆರಡು ಷರತ್ತುಗಳು ಏನೇನಿದ್ದಾವೆ ಎನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ, ಅವರು ಇದಕ್ಕೆ ಸಮಾನವಾದಂತಹ ಅಪರಾಧವನ್ನು ಮಾಡಬಾರದು ಎನ್ನುವಂಥದ್ದು. ಎರಡನೇದಾಗಿ, ಪರಾರಿ ಆಗಬಾರದು, ಅಂದರೆ ಎಲ್ಲೂ ಕೂಡಾಗಿನ ಈ ಮಂಗಳೂರು ವ್ಯಾಪ್ತಿಯಲ್ಲಿಯೇ ಇರಬೇಕು, ಮಂಗಳೂರನ್ನು ಬಿಟ್ಟು ನೀವು ಬೇರೆ ಕಡೆ ಎಲ್ಲೂ ಕೂಡ ಪರಾರಿ ಆಗಬಾರ್ದು, ಇದು ಅಂತಿಮ ಚಾರ್ಜ್ ಶೀಟ್ ಸಲ್ಲಿಸುವ ತನಕ ಪರಾರಿ ಆಗಬಾರ್ದು ಎನ್ನುವಂಥ ಒಂದು ಷರತ್ತನ್ನು ವಿಧಿಸಿ ವಿಧಿಸಿದ್ದಾರೆ. ಮೂರನೇದಾಗಿ, ಅವರು ಬೆದರಿಕೆ, ಪ್ರಲೋಭನ ಅಥವಾ ಇತರ ಮಾರ್ಗಗಳಿಂದ ಪ್ರಾಸಿಕ್ಯೂಷನ್ ಸಾಕ್ಷಿದಾರರನ್ನು ಬೆದರಿಸಬಾರದು ಅಥವಾ ಪ್ರೇರೇಪಿಸಬಾರದು ಎನ್ನುವಂಥದ್ದು. ಚಿನ್ನಯ್ಯ ಏನಿದ್ದಾನೆ, ಈತ ಬೆದರಿಕೆ ಹಾಕುವುದಾಗಲಿ ಅಥವಾ ಸಾಕ್ಷಿದಾರರಿಗೆ ಬೆದರಿಕೆ ಹಾಕುವುದಾಗಲಿ ಅಥವಾ ಪ್ರೇರೇಪಿಸುವುದಾಗಲಿ ಈ ಥರದ ಯಾವ ಕೃತ್ಯಗಳನ್ನು ಕೂಡ ಮಾಡಬಾರದು ಎನ್ನುವಂಥದ್ದನ್ನು ವಿಧಿಸಿದ್ದಾರೆ. ಇನ್ನು ನಾಲ್ಕನೆಯ ಅಂಶ ಏನಿದೆ, ಸಾಕ್ಷ್ಯಗಳನ್ನು ನಾಶಪಡಿಸಬಾರದು ಎನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಐದನೇದಾಗಿ, ತನಿಖಾಧಿಕಾರಿ ಬೇಡಿಕೆ ಮಾಡಿದಾಗ, ಏನು ತನಿಖಾಧಿಕಾರಿ ಏನಿದ್ದಾರೆ ಅವರು ಯಾವಾಗ ಬೇಕು ಅಂತಾರೆ ಆವಾಗ ತನಿಖೆಗೆ ಸಹಕರಿಸಬೇಕು, ಆವಾಗ ಅವರು ಲಭ್ಯವಾಗಿರಬೇಕು. ನಾವು ಬೇರೆ ಯಾವುದೇ ಕಾರಣಗಳನ್ನು ಕೂಡ ಕೊಡಬಾರದು, ಕೊಡುವಂತಿಲ್ಲ. ನಾನು ನನಗೆ ಬೇರೆ ಕೆಲಸ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಆ ಥರದ ಕಾರಣಗಳನ್ನು ಕೊಡುವಂಗಿಲ್ಲ. ತನಿಖಾಧಿಕಾರಿ ಯಾವಾಗ ಕರೀತಾರೆ ಆವಾಗ ಲಭ್ಯ ಇರಬೇಕು, ಆವಾಗ ತನಿಖೆಗೆ ಸಹಕರಿಸಬೇಕು ಎನ್ನುವಂಥದ್ದನ್ನು ಹೇಳಿದ್ದಾರೆ. ಅಲ್ಲದೆ ಈಗ ಈ ಜಾಮೀನನ್ನು ಯಾರು ಕೊಟ್ಟರು, ಆ ಒಂದು ಲಕ್ಷದ ಬಾಂಡ್ ಯಾರು ಕೊಟ್ಟರು, ಅಷ್ಟೇ ಮೊತ್ತದ ಎರಡು ಜಾಮೀನುದಾರರನ್ನು ಯಾರು ಕೊಟ್ಟರು, ಇವೆಲ್ಲವೂ ನಮಗೆ ಯಾರಿಗೂ ಗೊತ್ತಿಲ್ಲ ಆತನಿಗೆ. ಯಾಕಂದರೆ ಚಿನ್ನಯ್ಯನಿಗೆ ಅಷ್ಟೊಂದು ಹಣ ಕಟ್ಟುವಂತಹ ಪರಿಸ್ಥಿತಿ ಇಲ್ಲ ಆತ, ಯಾಕಂದರೆ ಬಡವ ಇದ್ದಾನೆ, ಅಷ್ಟೊಂದು ಹಣ ಆತನಲ್ಲಿ ಇಲ್ಲ. ಹಾಗಾದರೆ ಈ ಜಾಮೀನು ಕೊಟ್ಟಿರ್ತಕ್ಕಂಥವ್ರು ಯಾರು, ಯಾಕೆ ಈತನನ್ನು ಬಿಡಿಸಿದ್ರು ಅನ್ನುವಂತಹ ವಿಚಾರ ಖಂಡಿತವಾಗಿಯೂ ಇನ್ನೂ ಯಾರು ಅಂತೇಳಿ ಗೊತ್ತಾಗಿಲ್ಲ. ನೋಡೋಣ ಮುಂದೇನಾಗುತ್ತೋ ಗೊತ್ತಿಲ್ಲ. ಆದರೆ ಈಗ ಏಳನೇ ಪಾಯಿಂಟ್ಗೆ, ಏಳನೇ ಅಂಶಕ್ಕೆ ಬರೋದಾದರೆ, ಜಾಮೀನು ಬಾಂಡ್ ಹಾಕುವ ಸಂದರ್ಭದಲ್ಲಿ ತಮಗೂ ಹಾಗೂ ಜಾಮೀನುದಾರರಿಗೂ ಸೇರಿದ voter I D, Aadhaar card, ವಿಳಾಸ ದಾಖಲೆಯನ್ನು ಸಲ್ಲಿಸಬೇಕು ಎನ್ನುವಂಥದ್ದು. ನೀವು ಜಾಮೀನನ್ನು ಪಡಿಬೇಕಾದ್ರೆ ಬಾಂಡ್ ಏನು ಹಾಕ್ತಿರಲ್ವ, ಹಾಕುವಂತಹ ಸಂದರ್ಭದಲ್ಲಿ ನಿಮ್ಮ ಜಾಮೀನ್ದಾರ್ ಏನಿದ್ದಾರೆ ಅವರ ವೋಟರ್ I D ಅಥವಾ ಆಧಾರ್ ಕಾರ್ಡು ಮತ್ತು ನಿಮ್ಮ voter I D, Aadhaar card ಮತ್ತು ವಿಳಾಸದ ದಾಖಲೆಯನ್ನು ಸಲ್ಲಿಸಬೇಕು ಎನ್ನುವಂಥ ಅಂಶವನ್ನು ಕೂಡ ಇಟ್ಟಿದ್ದಾರೆ. ಅಂದರೆ ಎಂಟನೇ ಅಂಶ ಏನಿದೆ ಅಂತಂದರೆ, ತಮ್ಮ ವಾಸಸ್ಥಳದ ವಿಳಾಸವನ್ನು ನೀಡಬೇಕು, ವಿಳಾಸ ಬದಲಾದರೆ ನ್ಯಾಯಾಲಯಕ್ಕೆ ನೀಡಬೇಕು ಎನ್ನುವಂಥದ್ದು. ನಿಮ್ಮ ವಾಸಸ್ಥಳ ಏನಿದೆ ಆ ವಾಸಸ್ಥಳದ ವಿಳಾಸವನ್ನು ನೀಡಬೇಕು. ಅಥವಾ ನೀವೇನಾದರೂ ಆ ವಾಸಸ್ಥಳದಿಂದ ಬೇರೊಂದು ಮನೆಗೆ ಬಾಡಿಗೆಯನ್ನು ಹೋಗುವುದಾದರೆ ಅಥವಾ ಲೀಸಿಗೆ ಹೋಗೋದಾಗಲಿ ಅಥವಾ ಬೇರೆ ಒಂದು ಕೆಲಸದ ನಿಮಿತ್ತ ಬೇರೆ ಎಲ್ಲಿಗಾದರೂ ಹೋದರೆ ಆ ವಿಳಾಸ ಏನಾದರೂ ಬದಲಾದರೆ ಆ ಬದಲಾದಂತಹ ವಿಳಾಸ ಏನಿದೆ ಆ ವಿಳಾಸವನ್ನು ನ್ಯಾಯಾಲಯಕ್ಕೆ ನೀಡಬೇಕು ಎನ್ನುವಂಥ ಅಂಶವನ್ನು ಇಟ್ಟಿದ್ದಾರೆ. ಒಂಬತ್ತನೇದಾಗಿ, ತಮ್ಮ ಮೊಬೈಲ್ ನಂಬರ್, ವಾಟ್ಸಾಪ್ ನಂಬರ್ ಹಾಗೂ ಇಮೇಲ್ I D ಇದ್ದರೆ ನೀಡಬೇಕು ಎನ್ನುವಂಥ ವಿಚಾರವನ್ನು ಕೂಡ ತಿಳಿಸಿರುವಂಥದ್ದು. ಇನ್ನು ಹತ್ತನೆಯ ಅಂಶ, ನ್ಯಾಯಾಲಯದ ಪೂರ್ವಾನುಮತಿ ಇಲ್ಲದೆ ಈ ನ್ಯಾಯಾಲಯದ ನ್ಯಾಯವ್ಯಾಪ್ತಿಯ ಹೊರಗೆ ತೆರಳಬಾರದು ಎನ್ನುವಂಥದ್ದು. ಅಂದರೆ ನ್ಯಾಯಾಲಯದ ಒಂದು ಪೂರ್ವಾನುಮತಿ ತಗೊಂಡುಬಿಟ್ಟು ನೀವು ಹೊರಗಡೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದರೆ, ತಾವು ಆ ಪ್ರದೇಶದಿಂದ ಹೊರಗಡೆ ಹೋಗುವಂಥ ಪರಿಸ್ಥಿತಿ ಏನಾದರೂ ಇದ್ದರೆ ನ್ಯಾಯಾಲಯದ ಒಂದು ಅನುಮತಿ ಪಡಿಬೇಕಾಗತ್ತೆ. ಆ ನ್ಯಾಯಾಲಯದ ಪೂರ್ವಾನುಮತಿ ಇಲ್ಲದೇನೆ ಈ ನ್ಯಾಯಾಲಯದ ನ್ಯಾಯವ್ಯಾಪ್ತಿಯಿಂದ ಹೊರಗೆ ತೆರಳಬಾರದು ಎನ್ನುವಂತಹ ವಿಚಾರ. ಅಂದರೆ ಮಂಗಳೂರಿನಲ್ಲೇ ಇರಬೇಕು, ಈ ನ್ಯಾಯಾಲಯದ ವ್ಯಾಪ್ತಿ ಅಂದರೆ ಮಂಗಳೂರು, ಮಂಗಳೂರಿನಲ್ಲೇ ಇರಬೇಕು, ಅದರಿಂದ ಹೊರಗಡೆ ತೆರಳಬಾರದು. ಒಂದು ವೇಳೆ ತೆರಳಬೇಕು ಅಂತಿದ್ರೆ ನ್ಯಾಯಾಲಯದ ಒಂದು ಅನುಮತಿಯನ್ನು ಪಡಿಬೇಕು ಎನ್ನುವಂತಹ ವಿಚಾರ. ಇನ್ನು ಹನ್ನೊಂದನೇ ಅಂಶ, ಧರ್ಮಸ್ಥಳ ಪೊಲೀಸ್ ಠಾಣೆಯ crime number thirty nine oblique two thousand twenty five ಸಂಬಂಧಿಸಿದಂತೆ ಯಾವುದೇ ರೀತಿಯ ಸಂದರ್ಶನ ಹೇಳಿಕೆಗಳನ್ನು ಸಾಮಾಜಿಕ ಜಾಲತಾಣಗಳು, ಟಿವಿ ಚಾನೆಲ್ಗಳು, ಪತ್ರಿಕೆಗಳು ಅಥವಾ ಇತರೆ ಮಾಧ್ಯಮಗಳಲ್ಲಿ ನೀಡಬಾರದು ಎನ್ನುವಂಥ ಸಂದೇಶವನ್ನು, ಒಂದು ಷರತ್ತನ್ನು ವಿಧಿಸಿದ್ದಾರೆ ಎನ್ನುವಂಥದ್ದು. ಅಂದರೆ ಪತ್ರಿಕೆಗಳಲ್ಲಿ ಕೂಡ ಇನ್ನ ಹೇಳಿಕೆ ಕೊಡುವಂತಿಲ್ಲ. ಯಾವುದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಧರ್ಮಸ್ಥಳ ಪೊಲೀಸ್ ಠಾಣೆ crime number thirty nine oblique two thousand twenty five ಇದಕ್ಕೆ ಸಂಬಂಧಿಸಿದ ಹಾಗೆ, ಈ ವಿಚಾರಕ್ಕೆ, ಈ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಮಾಧ್ಯಮಗಳಲ್ಲಿ ಸಂದರ್ಶನವನ್ನು ಕೊಡುವಂತಿಲ್ಲ, ಯಾವುದೇ ಯೂಟ್ಯೂಬ್ನಲ್ಲಿ ಅಂದರೆ ಸಂದ ಜಾಲತಾಣಗಳಲ್ಲಿ ಕೂಡ ಸಂದರ್ಶನವನ್ನು ಕೊಡುವಂತಿಲ್ಲ, ಪತ್ರಿಕೆಗಳಲ್ಲಿ ಯಾವುದೇ ರೀತಿಯಾಗಿ ಸಂದರ್ಶನವನ್ನು ಕೊಡುವಂತಿಲ್ಲ ಎನ್ನುವಂಥದ್ದನ್ನು ಷರತ್ತನ್ನು ವಿಧಿಸಿದ್ದಾರೆ. ಇದು ಪ್ರಮುಖವಾದಂಥ ಷರತ್ತಾಗಿದೆ. ಆಮೇಲೆ ಹನ್ನೆರಡನೇ ಅಂಶ ಏನು ಅಂತಂದರೆ, ಅಂತಿಮ ವರದಿ ಸಲ್ಲಿಸುವ ತನಕ ಬಿಡುಗಡೆಗೊಂಡ ದಿನಗಳಿಂದ ಪರ್ಯಾಯ ದಿನಗಳಲ್ಲಿ ಸಂಬಂಧಿಸಿದ ಪೊಲೀಸ್ ಠಾಣೆಯ ಹಾಜರಾತಿ ಮಾಡಿಸಬೇಕು ಎನ್ನುವಂಥ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಅಂದರೆ ಇದು ಅಂತಿಮ ವರದಿ ಚಾರ್ಜ್ ಶೀಟ್ ಏನು ಸಲ್ಲಿಸ್ತಾರಲ್ವಾ, ಆ ಅಂತಿಮ ವರದಿ ಚಾರ್ಜ್ ಶೀಟ್ ಸಲ್ಲಿಸುವ ತನಕ ಅಂತ ಷರತ್ತು ವಿಧಿಸಿದ್ದಾರೆ. ಅಂದರೆ ಇನ್ನ ಚಾರ್ಜ್ ಶೀಟ್ ಸಲ್ಲಿಸಿಲ್ಲ ಅಂತ ಅರ್ಥ, ಇದರಲ್ಲೇ ಗೊತ್ತಾಗುತ್ತೆ. ಅಂತಿಮ ವರದಿ ಚಾರ್ಜ್ ಶೀಟ್ ಸಲ್ಲಿಸುವ ತನಕ ಬಿಡುಗಡೆಗೊಂಡ ದಿನಗಳಿಂದ, ಅಂದರೆ ನೀವೀಗೇನು ಜಾಮೀನ್ ಮೇಲೆ ಬಿಡುಗಡೆಗೊಳ್ತೀರಾ, ಈ ಬಿಡುಗಡೆಗೊಂಡ ದಿನಗಳಿಂದ ಪರ್ಯಾಯ ದಿನಗಳಲ್ಲಿ ಅಂದರೆ ಉಳಿದಂತಹ ದಿನಗಳಲ್ಲಿ ನಿಮಗೆ ಸಂಬಂಧಪಟ್ಟ ಪೊಲೀಸ್ ಠಾಣೆ ಏನಿದೆ ಅದರಲ್ಲಿ ಹಾಜರಾತಿ ಮಾಡಿಸಬೇಕು, ನೀವು ಹೋಗಿ ಸೈನನ್ನು ಮಾಡಿ ಬರಬೇಕು ಎನ್ನುವಂತಹ ಹನ್ನೆರಡು ಪ್ರಮುಖ ಅಂಶಗಳನ್ನು ಮುಂದಿಟ್ಟಿರ್ತಕ್ಕಂಥದ್ದು ತಾವು ನೋಡಬಹುದು. ಬಂಧುಗಳೇ, ತಮಗೇನನ್ನಿಸ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು.